ಸರ್ವರಿಗೂ ಎಸ್ ಎಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಇವತ್ತು ನಾವು ಈ ವೈಟ್ ಸವಂತಿಯ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದೀವಿ ಇಲ್ಲಿ ನೋಡಬಹುದು ಬಿಳಿ ಸೆವಂತಿ ಹೂವು ಒಂದು ಸುಂದರವಾದಂತಹ ರೀತಿಯಲ್ಲಿ ತನ್ನ ಹೂವನ್ನು ಅರಳಿಸಿದೆ ಇದರೊಳಗೆ ಹಳದಿನೂ ಒಂದೊಂದು ಗಿಡ ಬಂದವು ಸೇವಂತಿ ಹೂವು ಅತ್ಯಂತ ಸುಂದರವಾದಂತಹ ರೀತಿಯಲ್ಲಿ ಅರಳೈತೆ ಅಂತ ಹೇಳಕ್ಕೆ ಅದು ಹೇಳ್ಬೋದು ಅಂತ ಹೇಳ್ತೀವಿ